ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರಿನ ಕರ್ನಾಟಕ ಯುವರತ್ನ ತ್ರಿಚಕ್ರ ಮತ್ತು ನಾಲ್ಕು ಚಕ್ರ ಎಲ್ಜಿವಿ ವಾಹನಗಳ ಮಾಲೀಕರ ಸಂಘದ ವತಿಯಿಂದ ದ್ವಿತೀಯ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು.
ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಮಾತನಾಡಿದ ಅಡಿಷನಲ್ ಎಸ್ಪಿ ಖಾದರ್, ಕನ್ನಡ ಎಂಬುದು ಸುಮಧುರ ಮತ್ತು ಸುಲಲಿತವಾದಂತಹ ಅದ್ಭುತ ಭಾಷೆ. ನಿರಾಳವಾಗಿ ಉಚ್ಚಾರಣೆ ಮಾಡಬಹುದಾದ ಭಾಷೆ ಇದಾಗಿದ್ದು ತನ್ನದೇ ಆದ ವೈಶಿಷ್ಟ್ಯತೆ ಪಡೆದುಕೊಂಡಿದೆ. ನನ್ನ ಮಾತೃಭಾಷೆ ತಮಿಳು ಆದರೂ ಸಹ ನನಗೆ ಕನ್ನಡದ ಮೇಲೆ ಅಪಾರ ಗೌರವವಿದ್ದು ಇಂತಹ ವೇದಿಕೆಯಲ್ಲಿ ಮಾತನಾಡುವುದು ಅಪಾರ ಹೆಮ್ಮೆಯಾಗುತ್ತದೆ. ಇಂತಹ ಕಾರ್ಯಕ್ರಮ ಆಯೋಜಿಸಿರುವ ಕರ್ನಾಟಕ ಯುವರತ್ನ ತ್ರಿಚಕ್ರ ಮತ್ತು ನಾಲ್ಕು ಚಕ್ರ ಎಲ್ಇಜಿ ವಾಹನಗಳ ಮಾಲೀಕರ ಸಂಘದ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದು ತಿಳಿಸಿದರು.
ಈ ತಿಂಗಳು ಪೂರ್ತಿ ಆಚರಿಸ್ತಾರೆ. ನಮಗೆ ಗೊತ್ತಿದೆ ಕನ್ನಡ ಎಂಥ ಒಂದು ಸುಮಧುರವಾದ ಭಾಷೆ ಅಂತ. ನನಗೆ ತಿಳಿದ ಮಟ್ಟಿಗೆ ನನ್ನ ಮಾತೃಭಾಷೆ ತಮಿಳಿದೆ. ನಾನು ನೋಡಿದ್ದೀನಿ, ಕನ್ನಡದಲ್ಲಿ ಪ್ರತಿಯೊಂದು ಉಚ್ಚಾರಣೆಗೂ ಒಂದು ಅಕ್ಷರ ಇದೆ. ಬಹುಶಃ ಬೇರೆ ಭಾಷೆಯಲ್ಲಿ ಇಂಗ್ಲೀಷಲ್ಲಂತೂ ಇಲ್ವೇ ಇಲ್ಲ. ಅದೊಂದು ಟಿ ಅಂದ್ರೆ ಅದು ಬೇಕಾದಷ್ಟು ಎಕ್ಸ್ಪ್ರೆಷನ್ಸ್, ಅದರ ಪದದ ಮತ್ತು ಅದರ ವಾಕ್ಯದ ಆಧಾರದ ಮೇಲೆ ಬದಲಾವಣೆ ಆಗ್ತಾ ಹೋಗುತ್ತೆ ಉಚ್ಚಾರಣೆ. ಆದರೆ ಕನ್ನಡದಲ್ಲಿ ಪ್ರತಿಯೊಂದು ಉಚ್ಚಾರಣೆಗೂ ಒಂದು ಅಕ್ಷರ ಇದೆ. ಅಂತ ಒಂದು ಅತ್ಯುತ್ತಮ ಭಾಷೆ. ನಾನು ನೋಡಿರೋ ಬೇರೆ ಭಾಷೆಗಳಲ್ಲಿ ಆ ರೀತಿ ನಾನಂತೂ ಗಮನಿಸಿಲ್ಲ. ಬಹುಶಃ ತೆಲುಗಲ್ಲಿ ಅದು ಇರಬೇಕು ಅಂದ್ಕೊಂಡಿದ್ದೀನಿ. ತೆಲುಗು ಕನ್ನಡಕ್ಕೆ ಹೋಲುತ್ತೆ ಸ್ವಲ್ಪ. ಪ್ರತಿಯೊಂದು ಉಚ್ಚಾರಣೆಗೂ ಒಂದು ಅಕ್ಷರ ಇದ್ದಂಗೆ ಅನಿಸ್ತಾ ಇದೆ ನನಗೆ. ಹೀಗಾಗಿ ಕನ್ನಡ ಒಂದು ಸುಮಧುರವಾದ ಒಂದು ಭಾಷೆ ಅಂತ ನಾನು ಭಾವಿಸ್ತೇನೆ. ಅದು ನಾವು ಕನ್ನಡದಲ್ಲಿ ಸಂಭಾಷಣೆ ಮಾಡೋದೇ ಒಂದು ಅನುಭವ, ಅತ್ಯುತ್ತಮ ಒಂದು ಅನುಭವ. ಈ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನು ವಿಂಗಡಣೆ ಮಾಡಲಾದ ಸಂದರ್ಭದಲ್ಲಿ ಕೆಲವು ಪ್ರದೇಶಗಳು ಇನ್ನು ಕನ್ನಡ ಮಾತಾಡ್ತಿರೋ ಪ್ರದೇಶಗಳು ಕೂಡ ಬೇರೆ ರಾಜ್ಯದಲ್ಲಿ ಇದ್ದಾವೆ. ಅದು ಯಾವುದೋ ಒಂದು ಬೈ ಮಿಸ್ಟೇಕಲ್ಲಿ ಹೋಗಿರಬೇಕು. ಉದಾಹರಣೆಗೆ ಕಾಸರಗೋಡು, ನನಗೆ ತಿಳಿದ ಮಟ್ಟಿಗೆ ಮಡಕ್ಷಿರ ಒಂದಿದೆ. ಮಡಕ್ಷಿರ ಈ ಪಾವಗಡ ಹೋಗುವಾಗ ಮಡಕ್ಷಿರದ ಮುಖಾಂತರನೇ ಹೋಗಬೇಕು. ಮಡಕ್ಷಿರದಲ್ಲಿ ತುಂಬ ಕನ್ನಡ ಮಾತಾಡ್ತಾರೆ. ಆದರೂ ಕೂಡ ಅದು ಆಂಧ್ರ ಪ್ರದೇಶದಲ್ಲಿ ಸೇರಿದೆ. ಅದು ಬೇರೆ ಪ್ರಸ್ತಾವನೆಗಳನ್ನು ಹಿಂದೆ ಸಲ್ಲಿಕೆ ಆಗಿದ್ದು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಿಗೆ ಮತ್ತು ಅಂಗಡಿ ಮಾಲೀಕರಿಗೆ ಸನ್ಮಾನ ಕಾರ್ಯಕ್ರಮ, ಸಂಘದ ಕಾರ್ಯಕರ್ತರಿಗೆ ಪುರಸ್ಕಾರ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಆಯೋಜಿಸಲಾಗಿತ್ತು. ಹಿರೇಮಠದ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮಿ, ನಗರ ಶಾಸಕ ಜಿಬಿ ಜ್ಯೋತಿ ಗಣೇಶ್, ಪಾಲಿಕೆ ಸದಸ್ಯ ನಯಾಜ್ ಅಹಮದ್, ನಗರ ವೃತ್ತ ನಿರೀಕ್ಷಕ ದಿನೇಶ್ ಕುಮಾರ್, ಜಿಲ್ಲಾ ಸಾರಿಗೆ ಇಲಾಖೆ ಅಧಿಕಾರಿ ಸದ್ರುಲ್ಲಾ ಶರೀಫ್ ಹಾಗೂ ಇತರರು ಹಾಜರಿದ್ದರು.
ತುಮಕೂರಿನ ಕ್ಯಾತ್ಸಂದ್ರದ ಎಸ್ಎಲ್ಎನ್ ನಗರದ 3ನೇ ಕ್ರಾಸ್ನಲ್ಲಿ ರಾತ್ರಿ ಶ್ರೀ ಹರಿಯೂತ್ ಗ್ರೂಪ್ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಿಂದ ಆಚರಿಸಲಾಯಿತು.
ಬಿಜೆಪಿ ಮುಖಂಡ ಹಾಗೂ ನಿಸರ್ಗ ಹೋಟೆಲ್ ಮಾಲೀಕ ರಮೇಶ್ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಈ ಭಾಗದ ಪೌರ ಕಾರ್ಮಿಕರಿಗೆ ಹಾಗೂ ಪ್ರತಿಭಾವಂತ ಮಕ್ಕಳನ್ನು ಗೌರವಿಸಲಾಯಿತು. ಇದೇ ವೇಳೆ ಮೈಸೂರಿನ ಜೂನಿಯರ್ ಪುನೀತ್ ರವರು ನೆರೆದಿದ್ದ ಕನ್ನಡ ಅಭಿಮಾನಿಗಳನ್ನ ಡೈಲಾಗ್ ಹೇಳುವ ಮೂಲಕ ರಂಜಿಸಿದ್ರು. ಮುಚ್ಚಿ ಹೋಗುತ್ತಿರುವ ಕನ್ನಡ ಶಾಲೆಗಳ ಉಳಿವಿಗಾಗಿ ಹೋರಾಟ ಮಾಡುವುದಾಗಿ ಶ್ರೀಹರಿ ಯೂತ್ ಗ್ರೂಪ್ನ ಮುಖಂಡರು ಘೋಷಿಸಿದ್ರು.
ಹೆಸರು ಶರತ್ ಅಂತ. ಶ್ರೀಹರಿ ಗ್ರೂಪ್ಸ್ ವತಿಯಿಂದ ಮೂರನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀಹರಿ ಗ್ರೂಪ್ಸ್ ವತಿಯಿಂದ ನಮ್ಮ ರಮೇಶ್ ಅಣ್ಣನವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾವು ಅದೇ ರೀತಿ ರಮೇಶ್ ಅಣ್ಣನವರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂತೀವಿ. ನಮ್ಮ ಕಾರ್ಯವನ್ನು ಆರಾಮಾಗಿ ಚೆನ್ನಾಗಿ ಹಮ್ಮಿಕೊಂಡು ನಾವು ತುಂಬ ಚೆನ್ನಾಗಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಮೈಸೂರಿಂದ ಜೂನಿಯರ್ ಅಪ್ಪು ಬಂದಿದ್ದಾರೆ ಮತ್ತು ಜೂನಿಯರ್ ವಿಷ್ಣುವರ್ಧನ್ ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿ ನಮ್ಮ ಶ್ರೀಹರಿ ಗ್ರೂಪ್ಸ್ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು.
ನಿಮ್ಮ ಹೆಸರು?
ಶರತ್ ಏನಂತ.
ಏನಾಗಿದೆ
ಕಂಪ್ನಿಗೆ ಹೋಗ್ತಾ ಇದ್ದೀನಿ.
ಈ ಸಂಘಟನೆಯಲ್ಲಿ?
ಅದೇನಿಲ್ಲ, ಒಬ್ಬ ಯುವ ಮುಖಂಡರಾಗಿ.
ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಾವು ಕನ್ನಡದ ಪರವಾಗಿ ಏನೇ ಒಂದು ಹೋರಾಟ ಇದ್ರೂ ನಾವು ಬೆಂಬಲ ಕೊಡ್ತೀವಿ ಶ್ರೀಹರಿ ಗ್ರೂಪ್ ವತಿಯಿಂದ. ಆಮೇಲೆ ಈಗೆಲ್ಲ ಆ್ಯಕ್ಚುಲಿ ಈಗ ಕನ್ನಡ ಶಾಲೆಗಳೆಲ್ಲ ಮುಚ್ಚೋಗ್ತಾ ಇದ್ದಾವೆ. ಹಾಗಾಗಿ ಅದಕ್ಕೆ ಮುಚ್ಚೋಗದೇ ಇರೋ ಥರ ನೋಡಿಕೊಂಡು ಅದಕ್ಕೇನಾದರೂ ಮುಂದುವರಿಯೋ ಥರ ನಾವು ಅದಕ್ಕೆ ಕನ್ನಡ ಬೆಳೆಸೋಕ್ಕೆ ಆಮೇಲೆ ಉಳಿಸೋದಕ್ಕೆ ನಾವು ಸ್ಫೂರ್ತಿದಾಯಕವಾಗಿ ಇರ್ತೀವಿ, ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈಗ ಏನು ಶಾಲೆ ಮುಚ್ಕೊಂಡು ಹೋಗ್ತಾ ಇದ್ದಾವೋ ಅವನ್ನೆಲ್ಲ ಓಪನ್ ಆಗಿ ಒಂದು ಮುಂದೆ ಅಭಿವೃದ್ಧಿ ಆಗೋ ಥರ, ಒಂದು ಒಳ್ಳೆ ಹೊಸ್ದಾಗಿ ಬೆಳಕು ಬರೋ ಥರ, ಬಡ ಮಕ್ಕಳಿಗೆ ಅನುಕೂಲ ಆಗೋ ಥರ ಒಂದು ಶಾಲೆಗಳು ಉಳಿಬೇಕು ಅಂತ ನಾನು ಹೇಳಕ್ಕೆ.
ಇದೇ ವೇಳೆ ಯೂತ್ ಗ್ರೂಪ್ನ ಕೃಷ್ಣ, ಸುರೇಶ್, ರವಿ, ಶರತ್, ಚಿದು, ಗೋವಿಂದ, ಪೇಂಟರ್ ಗಣೇಶ್, ರವೀಶ್ ಸೇರಿದಂತೆ ಯುವಕರ ತಂಡವು ರಾಜ್ಯೋತ್ಸವವನ್ನು ಅದ್ದೂರಿಯಿಂದ ಆಚರಿಸುವ ಮೂಲಕ ಸಂಭ್ರಮಿಸಿದ್ರು.
ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡಬೇಕು ಅಂತ ಮಾಜಿ ಎಂಎಲ್ಸಿ ಹಾಗೂ ಶ್ರೀದೇವಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಎಂಆರ್ ಹುಲಿನಾಯ್ಕರ್ ಕರೆ ನೀಡಿದ್ದಾರೆ.
ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡಬೇಕೆಂದು ಮಾಜಿ ಎಂಎಲ್ಸಿ ಹಾಗೂ ಶ್ರೀದೇವಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಎಂಆರ್ ಹುಲಿನಾಯ್ಕರ್ ಅವರು ಕರೆ ನೀಡಿದರು. ತುಮಕೂರಿನ ವಿದ್ಯಾನಗರದ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ಆವರಣದಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ವಿದ್ಯಾನಗರ ನಿವಾಸಿ ಮಕ್ಕಳ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಪಚಾರ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಆಸ್ತಿ ಐಶ್ವರ್ಯ ಏನೇ ಇದ್ದರೂ ಸಹ ಆರೋಗ್ಯವಿಲ್ಲದಿದ್ದರೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ಆರೋಗ್ಯ ಭಾಗ್ಯವಿದ್ದರೆ ಎಲ್ಲ ದೊರೆಯುತ್ತದೆ. ವಯಸ್ಸಾದಂತೆ ಕಾಯಿಲೆಗಳು ಜಾಸ್ತಿ ಆಗುವುದರಿಂದ ಪ್ರತಿನಿತ್ಯ ವ್ಯಾಯಾಮ, ಯೋಗ, ವಾಕಿಂಗ್ ರೂಢಿಸಿಕೊಳ್ಳಬೇಕು ಎಂದು ಡಾಕ್ಟರ್ ಹುಲಿನಾಯ್ಕರ್ ಕರೆ ನೀಡಿದರು.
ಅದೇ ರೀತಿ ಪ್ರೊಫೆಸರ್ ಕುಮಾರ್ ಅವರು ಸಹಿತ ನಾವು ಬಹಳಷ್ಟು ವರ್ಷಗಳಿಂದ ಬಲ್ಲವರಾಗಿದ್ದೇವೆ. ಈ ಭಾಗದ ಎಲ್ಲ ಜನರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಿಜವಾಗಿಯೂ ಇದು ಯಶಸ್ವಿ ಆಗಂತ ಆಶಿಸ್ತಾ, ಈಗಾಗಲೇ ಹೇಳಿದಂತೆ ಅನೇಕ ಸಂಪತ್ತುಗಳನ್ನು ನಾವು ಬಯಸ್ತೇವೆ, ಅದಕ್ಕಾಗಿ ಪ್ರಯತ್ನ ಪಡ್ತೇವೆ. ಎಲ್ಲ ಸಂಪತ್ತುಗಳಿಗಿಂತ ಮಿಗಿಲಾದದ್ದಂದ್ರೆ ಆರೋಗ್ಯ ಸಂಪತ್ತು. ಒಬ್ಬ ಮನುಷ್ಯನಿಗೆ ಆರೋಗ್ಯ ಸರಿಯಾಗಿ ಇದ್ರೆ ಅವನು ಏನನ್ನಾದರೂ ಸಾಧಿಸ್ಬೋದು. ಅವನು ಸಾಮಾಜಿಕ ಕೆಲಸ ಇರ್ಬೋದು, ವಿದ್ಯೆ ಗಳಿಸುವಂಥದ್ದು ಇರ್ಬೋದು, ವ್ಯವಹಾರಗಳು, ಸಂಪತ್ತು ಕ್ರೋಢೀಕರಣ ಇರ್ಬೋದು, ಧಾರ್ಮಿಕ ವಿಚಾರದ ಸಹಿತ ಸಾಧನೆ ಮಾಡಬೇಕಾದರೆ ಆತ್ಮಕ್ಕೆ ಬೇಕಾದದ್ದು ಶರೀರ ಮುಖ್ಯ. ಶರೀರ ಇದ್ರೆ ಮಾತ್ರ ಆತ್ಮೋದ್ಧಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ. ಅಂದ್ರೆ ವ್ಯವಹಾರಿಕವಾಗಿ, ಧಾರ್ಮಿಕವಾಗಿ ಎಲ್ಲದಕ್ಕೂ ಈ ಶರೀರ ಮುಖ್ಯ ಆಗಿದೆ. ಅದರ ಆರೋಗ್ಯ ಅತಿ ಮುಖ್ಯ. ಅದನ್ನು ಕಾಪಾಡಿಕೊಳ್ಳಿಕ್ಕೆ ಶತಶತಮಾನಗಳಿಂದ ಅನೇಕರು ಅನೇಕ ವಿಚಾರಗಳನ್ನ.
ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ವಿದ್ಯಾನಗರ ನಿವಾಸಿಯಾದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಆಡಿಟರ್ ಆಂಜಿನಪ್ಪರವರನ್ನು ಗೌರವಿಸಲಾಯಿತು. ಶ್ರೀದೇವಿ ವೈದ್ಯಕೀಯ ಮತ್ತು ಸಂಶೋಧನಾ ಆಸ್ಪತ್ರೆಯ ಮುಖ್ಯ ಆಡಳಿತ ಅಧಿಕಾರಿ doctor Pradeep Kumar, Rotary Tumakuru central ಅಧ್ಯಕ್ಷ ಸರೋಜಮ್ಮ, ಇನ್ನರ್ ವೀಲ್ಸ್ ಕ್ಲಬ್ ಅಧ್ಯಕ್ಷ ಯಶೋಧರಾಜಣ್ಣ ಮತ್ತಿತರರು ಪಾಲ್ಗೊಂಡಿದ್ದರು. ವಿದ್ಯಾನಗರ ಮತ್ತು ಸುತ್ತಮುತ್ತಲಿನ ನಿವಾಸಿಗಳು ಶಿಬಿರಕ್ಕೆ ಆಗಮಿಸಿ ವಿವಿಧ ಕಾಯಿಲೆಗಳಿಗೆ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯದ ಡಾಕ್ಟರ್ಗಳು ಮಮತಾ, ರವಿಕುಮಾರ್ ಮತ್ತು ಸಿಬ್ಬಂದಿಗಳು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ರಾಜ್ಯ ಸರ್ಕಾರದ ಆದೇಶದಂತೆ ಚಿಂತಾಮಣಿ ತಾಲೂಕಿನ ಮಸ್ತೇನಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಮಕ್ಕಳ ಗ್ರಾಮ ಸಭೆ ನಡೆದಿದ್ದು, ಸಭೆಯಲ್ಲಿ ಸಮಸ್ಯೆಗಳ ಮಹಾಪೂರವೇ ಸುರಿಯಿತು. ತಾಲೂಕಿನ ಮಸ್ತೇನಹಳ್ಳಿ ಗ್ರಾಮದ ಕೈಗಾರಿಕಾ ಪ್ರದೇಶದಲ್ಲಿ ಇರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ಗ್ರಾಮ ಸಭೆಯಲ್ಲಿ ಹುಲ್ಲಗುಮ್ಮನಹಳ್ಳಿ, ಜಂಗಮಶೀಗೇನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳು ಸೇರಿ ಮೊರಾರ್ಜಿ ಶಾಲೆಯ ನೂರಾರು ಮಕ್ಕಳು ಪಾಲ್ಗೊಂಡಿದ್ದರು. ಈ ವೇಳೆ ಸಭೆಯಲ್ಲಿ ಪಾಲ್ಗೊಂಡಿದ್ದ ಹುಲ್ಲಗುಮ್ಮನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಹಾಗೂ ಜಂಗಮಶೀಗೆಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳು ಮಾತನಾಡಿ, ಸುಸಜ್ಜಿತವಾದ ಶಾಲಾ ಕಟ್ಟಡ, ಶೌಚಾಲಯ, ನೀರಿನ ಸೌಲಭ್ಯ ಕಲ್ಪಿಸುವಂತೆ ಕೋರಿದ ವಿದ್ಯಾರ್ಥಿಗಳು ಹುಲ್ಲುಗುಮ್ಮನಹಳ್ಳಿ ಶಾಲಾ ಕಟ್ಟಡದ ಚಾವಣಿ ಸೋರ್ತಾ ಇದ್ದು ಅದನ್ನು ಸರಿಪಡಿಸುವಂತೆ ಕೋರಿದ್ರು. ಅಷ್ಟೇ ಅಲ್ಲದೆ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ, ಚರಂಡಿ ಸ್ವಚ್ಛತೆಗಳ ಬಗ್ಗೆ ವಿವರಿಸಿ ಗ್ರಾಮಸ್ಥರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಕೋರಿದ್ರು.
ಅಪರಾಧವಾಗಿದೆ. ಈ 21ನೇ ಶತಮಾನದಲ್ಲಿ ಬಾಲ್ಯ ವಿವಾಹವು ನಿಷೇಧಿಸಲಾಗಿದೆ. ಆದರೂ ಕೆಲವು ಹಳ್ಳಿಗಳಲ್ಲಿ ಮಕ್ಕಳನ್ನು ಬಾಲ್ಯ ವಿವಾಹ ಮಾಡುತ್ತಾರೆ. ಅದು ಮಕ್ಕಳು ಮತ್ತು ಕುಟುಂಬಗಳ ಜೀವನಗಳನ್ನು ಹಾಳು ಮಾಡುತ್ತಾರೆ. ಈಗ ನಮ್ಮ ದೇಶದಲ್ಲಿ ಕೆಲವು ಹಳ್ಳಿಗಳಾಗಿರ್ಬೋದು, ಟೌನ್ ಸಿಟೀಸ್ ಆಗಿರ್ಬೋದು, ತುಂಬ ಮಾಡರ್ನೈಸ್ ಆಗಿದೆ. ಆದರೂ ಫಿಸಿಕಲಿ ಮಾಡರ್ನೈಸ್ ಆಗುತ್ತೆ, ಆದರೂ ಮೆಂಟಲಿ ಮಾಡರ್ನೈಸ್ ಆಗಿಲ್ಲ. ಎಲ್ಲ ಯಾರೋ ಒಬ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಮದುವೆ ಬಾಲ್ಯ ವಿವಾಹವನ್ನು ಮಾಡುತ್ತಾರೆ. ಫಿಸಿಕಲಿ ಮಾತ್ರ ಮಾಡರ್ನೈಸ್ ಆಗುತ್ತೆ, ಮೆಂಟಲಿ ಮಾಡರ್ನೈಸ್ ಆಗಿಲ್ಲ.
ಈ ವೇಳೆಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಸ್ತೇನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೋಜಾ, ಹೆಣ್ಣು ಮಕ್ಕಳು ಬಹಳಷ್ಟು ಜಾಗೃತರಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಮಹಿಳಾ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದು, ಹೆಣ್ಣು ಮಕ್ಕಳು ಸ್ವಯಂ ರಕ್ಷಣೆಗೆ ಮುಂದಾಗಬೇಕು ಅಂತ ತಿಳಿಸಿದರು.
ಹಾಗೂ ಅಪೌಷ್ಟಿಕತೆ ಅಂದರೆ ತುಂಬ ವೀಕ್ ಆಗಿ ಹುಟ್ಟುತ್ತಾರೆ ಆ ಮಕ್ಕಳು. ಈ ಒಂದು ದುಷ್ಪರಿಣಾಮಗಳು ನಡೀತವೆ. ಹಾಗೂ 2006ರ ಪ್ರಕಾರ ಬಾಲ್ಯ ವಿವಾಹವು ಅಪರಾಧವಾಗಿದೆ. ಕಾನೂನು ಬಾಲ್ಯ ವಿವಾಹವನ್ನು ನಿಷೇಧಿಸಿದೆ. ಒಂದು ವೇಳೆ ಆ ಮದುವೆ ನಡೆದಲ್ಲಿ ನಿಷೇಧಾಧಿಕಾರಿಗಳು ಮಕ್ಕಳೇ ಆಗಿರ್ಬೋದು, ಒಂದು DC ಆಗಿರ್ಬೋದು, ಇಲ್ಲ ಒಂದು ಗ್ರಾಮ ಸಭೆಯ ಮೆಂಬರೇ ಆಗಿರ್ಬೇಕು ಅನ್ನೋದೇನಿಲ್ಲ. ಯಾವುದೇ ಮಕ್ಕಳು ಆ ಸಂಕಟ ನೋಡಿದಲ್ಲಿ ಅವರ ಎಲ್ಡರ್ಸ್ ಆಗಿರ್ಬೋದು, ಸ್ಕೂಲ್ ಟೀಚರ್.
ಓದಬೇಕು, ಒಂದೊಂದು ಉದ್ಯೋಗಕ್ಕೆ ಹೋಗ್ಲೇಬೇಕು. ಅದೇ ತರ ಈಗ ಪ್ರತಿಯೊಂದು ಮನೆಯಲ್ಲೂ ಹೆಣ್ಣು ಮಕ್ಕಳು ಓದ್ಬೇಕು, ಓದ್ತಾ ಇದ್ದಾರೆ. ಮನೇಲಿ ಏನ್ ಮಾಡ್ತಾರೆ, ಕಷ್ಟ ಅಂತ ಹೇಳ್ತಾ ಇದ್ದಾರಲ್ಲ, ಈಗ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನೇ ಕೆಲ್ಸಕ್ಕೆ ಕಳಿಸ್ತಾ ಇದ್ದಾರೆ. ಏನಂದ್ರೆ ತಂದೆ ದುಡಿತಾನ, ಅವನೇನಿಲ್ಲ ಅಂದ್ರೆ ಒಂದು 500-600 ರೂಪಾಯಿ ಅದು ದುಡಿತಾನ. ಸಂಜೆ ಏನಕ್ಕೆ ಅವನಿಗೆ ಕುಡಿಯೋಕೆ? ಕರೆಕ್ಟ್ ಆಗಿಲ್ಲ. ಇವತ್ತು ನೀವೇನು ಹಾಸ್ಪಿಟಲ್ ಇದ್ದೀರಿ, ಏನು ಕಣ್ಣಲ್ಲಿ ಕಾಣ್ತಾ ಇಲ್ಲ ಅಲ್ವಾ? ನಿಮ್ಗೆ ಏನಾದ್ರೂ ಖರ್ಚು ಬರ್ತಾ ಇದೆಯಾ ಮನೆ ಕಡೆಯಿಂದ ಅಲ್ವಾ? ಖರ್ಚು ಬರ್ತಾ ಇದೆಯಾ? ಎಲ್ಲ ಇಲ್ಲೇ ಎಲ್ಲ ಅನ್ನ ನೀವು ಉಳ್ಕೊಳ್ಳಕ ವ್ಯವಸ್ಥೆ ಆಗ್ತಾ ಇದೆ. ವಸತಿ ಆಗಿರ್ಬೋದು, ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಪ್ರತಿಯೊಂದು ಕೊಡ್ತಾ ಇದ್ದಾರೆ. ನೀವೇ ನಿಮ್ ಕೆಲಸ ಏನು? ಓದ್ಬೇಕು. ನೀವು ಓದ್ತೀನಂತ ಹೇಳಿ ಬೇರೆ ಕಡೆ ನಿಮ್ಮ ಮೈ.
ಈ ವೇಳೆ ಸಭೆಯಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಅರುಣ್ ಪಲ್ಲವಿ, ಗ್ರಾಮ ಪಂಚಾಯಿತಿ ಪಿಡಿಒ ಗಣೇಶ್ ಬಾಬು ಸೇರಿದಂತೆ ಸದಸ್ಯರಾದ ಜಂಗಮಶೀಗೇನಹಳ್ಳಿ ವೆಂಕಟೇಶ್, ಮಸ್ತಿನಹಳ್ಳಿ ರಾಜಗೋಪಾಲ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಶಿಕ್ಷಕರು ಹಾಜರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ. ಚಿಕ್ಕನಾಯಕನಹಳ್ಳಿಯ ನೂತನ ತಾಲೂಕು ಕಚೇರಿಯಲ್ಲಿ ಹೆಜ್ಜೇನು ಗೂಡು ಕಟ್ಟಿದ್ದು ಮಾತ್ರವಲ್ಲದೆ ಪಾರಿವಾಳಗಳ ಗೂಡು ಇರೋದ್ರಿಂದ ಸಾರ್ವಜನಿಕರ ಆತಂಕಕ್ಕೆ ಕಾರಣವಾಗಿದೆ. ನೂತನ ತಾಲೂಕು ಕಚೇರಿಯಲ್ಲಿ ಹೆಜ್ಜೇನು ಗೂಡು ಕಟ್ಟಿರುವುದು ಮಾತ್ರವಲ್ಲದೆ ಪಾರಿವಾಳಗಳು ಗೂಡು ಕಟ್ಟಿ ಹಾರಾಡ್ತಾ ಇದೆ. ಆಕಸ್ಮಿಕವಾಗಿ ಜೇನುಗೂಡಿಗೆ ಪಾರಿವಾಳಗಳ ರೆಕ್ಕೆ ತಾಕಿದರೆ ಅಲ್ಲಿರುವ ಸಾರ್ವಜನಿಕರ ಮೇಲೆ ಹೆಜ್ಜೇನಿನ ದಾಳಿಯಾಗುವ ಸಂಭವ ಹೆಚ್ಚಾಗಿದೆ. ಹೀಗಾಗಿ ತಾಲೂಕು ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಹೆಜ್ಜೇನಿನ ದಾಳಿಯ ಆತಂಕ ಮನೆ ಮಾಡಿದೆ. ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.